ಈಗ ವಾಹನಗಳು ಯಾವ್ದಾದ್ರ ಮೇಲೆ ಹೋಗ್ತಾವಂತ ನಾನು ಕೇಳ್ತೀನಿ, ಹೇಳ್ತೀರಾ? ಬಸ್ಸು, ಲಾರಿ, ಕಾರು ಎದ್ರ ಮೇಲೆ ಹೋಗ್ತಾವ? ಎದ್ರ ಮೇಲೆ ಹೋಗ್ತಾವ? ಎಲ್ಲಾರು ನೋಡಿರಾ? ಮತ್ತು ಹಡಗ ಎದ್ರ ಮೇಲೆ ಹೋಗ್ತದ? ಎದ್ರ ಮೇಲೆ ಹೋಗ್ತದ? ಹಡಗ ಯಾರ್ಯಾರು ನೋಡಿರಿ? ಹ್ಞೂ, ಒಳಗೆ ನೋಡ್ರಿ, ಹೌದಿಲ್ಲ? ಈಗ ಆಕಾಶದಾಗ ಹೋಗುವಂಥವು ಯಾವುವು? ಆಕಾಶದಾಗ ಯಾವ ಹೋಗ್ತಾವ? ವಿಮಾನ, ಹೆಲಿಕಾಪ್ಟರ್ ಆಕಾಶದಾಗ ಹೋಗ್ತಾವ, ಹೌದಿಲ್ಲ? ಹೌದಾ? ಈಗ ಬಸ್ಸುಗಳು ಹೋಗ್ತಾವನ ಆಕಾಶದಾಗ?
ಇಲ್ಲ.
ಇಲ್ಲ. ಮತ್ತು ಹಡಗ ಹೋಗ್ತದೇನ?
ಇಲ್ಲ.
ಹಡಗ ಮಾತ್ರ ಎಲ್ಲಿ ಹೋಗ್ತದ?
ನೀರ.
ನೀರಾಗ. ಬಸ್ಸುಗಳು ಎಲ್ಲಿ ಹೋಗ್ತಾವ? ವಿಮಾನ ಎಲ್ಲಿ ಹೋಗ್ತದ? ಮ್ಯಾಗಂದ್ರೆ ಎಲ್ಲಿ? ಆಕಾಶದಾಗ, ಹೌದಿಲ್ಲ? ಅಂದ್ರ ವಾಯು ಮೂಲಕ ಹೋಗ್ತದ, ಗಾಳಿ ಮೂಲಕ ವಿಮಾನ ಹೋಗ್ತದ, ಹಡಗ ನೀರಿನ ಮೂಲಕ ಹೋಗ್ತದ, ಬಸ್ಸುಗಳು ರೋಡಿನ ಮೇಲೆ ಗಾಲಿ ಚಕ್ರಗಳು ಇರ್ತಾವಿಲ್ಲ, ಅದ್ರ ಮೂಲಕ ಹೋಗ್ತದ, ಹೌದಾ? ಗೊತ್ತಾಯ್ತಾ? ಚಪ್ಪಲಿ ತಟ್ರಿ.